Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಈ ಕಾರ್ಯಕ್ರಮ ಉಡುಪಿ ನ್ಯೂಮರಾಲಜಿ ಕಾರ್ಯಕ್ರಮ. ಇವತ್ತು ನಾವು ಫೆಬ್ರವರಿ ತಿಂಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಫೆಬ್ರವರಿ ತಿಂಗಳು ಅತ್ಯಂತ ಪವಿತ್ರವಾದಂಥ ತಿಂಗಳು, ಶಿವರಾತ್ರಿ ಬರ್ತಕ್ಕಂಥ ತಿಂಗಳಿದು. ಈ ಮಾಘ ಮಾಸದಲ್ಲಿ ಶಿಶಿರ ಋತು, ಶಿಶಿರ ಋತುವಲ್ಲಿ ಚಂದ್ರ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾರೆ. ಎಕ್ಸ್ಪೆಷಲಿ ಶಿಶಿರ ಋತು ಅಲ್ಲಿ ಮಾಘ ಮಾಸದಲ್ಲಿ ನೀವು ಹುಣ್ಣಿಮೆ ದಿವಸ ಚಂದ್ರನ ನೋಡಿದ್ರೆ ನಮ್ಮನ್ನು ನಾವೇ ಮರ್ತೋಗ್ಬಿಡ್ತೀವಿ, ಅಷ್ಟೊಂದು ಸುಂದರವಾಗಿರ್ತಾರೆ ಈ ತಿಂಗಳಲ್ಲಿ ಚಂದ್ರ. ಚಂದ್ರನನ್ನು ನಾವು ತದೇಕ ದೃಷ್ಟಿಯಿಂದ ನೋಡೋದ್ರಿಂದ ನಮ್ಮಲ್ಲಿ ಶಾಂತಿ, ಮನಸ್ತಾಪಗಳು ದೂರ ಆಗಿ ಪ್ರೀತಿ ಪ್ರೇಮಗಳು ಉದ್ಭವವಾಗ್ತವೆ. ಈ ಮಾಸದಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಮುಖ್ಯವಾಗಿ ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದಾರೆ. ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದರೆ ಸ್ವಲ್ಪ ಕಿರಿಕಿರಿ ಇರುತ್ತೆ. ನಾವು ಯಾರಿಗೂ ನೆಗೆಟಿವ್ ಆಗಿ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇಲ್ಲ, ಅದು ನನಗೂ ಕೂಡ ಇಷ್ಟ ಇಲ್ಲ. ಆದರೂ ಕೂಡ ಸ್ವಲ್ಪ ನಾವು ಅದನ್ನು ಅರಿವು ಮೂಡಿಸೋಣ ಅನ್ನೋ ವಿಚಾರವಾಗಿ ಇದನ್ನು ನಾನು ಹೇಳ್ತಾ ಇದ್ದೀನಿ. ಕರ್ಕಾಟಕ ರಾಶಿಯವರು ಶಾಂತಿ ಪ್ರಿಯರು, ತುಂಬ ಸಂಯಮೆ, ತಾಳ್ಮೆ, ಸೇವಾ ಮನೋಭಾವನೆ ಇರ್ತಕ್ಕಂಥವ್ರು. ಈ ಸೇವಾ ಮನೋಭಾವನೆ ಇರ್ತಕ್ಕಂಥ ಈ ಕರ್ಕಾಟಕ ರಾಶಿಯವರಿಗೆ ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದರೆ ಕೋತಿಗೆ ಎಣ್ಣೆ ಕುಡಿಸ್ದಂಗೆ, ಅವರು ಏನು ಮಾಡಬೇಕು ಗೊತ್ತಾಗೋದಿಲ್ಲ, ಅಷ್ಟೊಂದು ಆವೇಶ ಬಂದ್ಬಿಡುತ್ತೆ. ಎಕ್ಸ್ಪೆಷಲಿ ಮನೆಯಲ್ಲಿ, ಕುಟುಂಬದಲ್ಲಿ, ವೈಫ್ ಆ್ಯಂಡ್ ಹಸ್ಬೆಂಡ್ ರಿಲೇಷನ್ಶಿಪ್ಪಲ್ಲಿ ಸಣ್ಣ ಪುಟ್ಟದ್ದು ಬರುತ್ತೆ. ಯಾವುದಕ್ಕೂ ಅವಕಾಶ ಮಾಡಿಕೊಡ್ಬೇಡಿ. ಸಂತಾನಗಳ ಮುಖಾಂತರ ಅದನ್ನು ಸರಿಪಡಿಸ್ಕೊಳ್ಳಿ. ಲಾಭಸ್ಥಾನದಲ್ಲಿ ಗುರು ಇದ್ದಾರೆ, ಯಥೇಚ್ಛವಾಗಿ ನಿಮಗೆ ಅನುಕೂಲಗಳನ್ನು ಕೊಡ್ತಾ ಇದ್ದಾರೆ. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳಲ್ಲಿ ಜಯ ಮಾಡಿಕೊಡ್ತಾ ಇದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ನೀವು ತುಂಬ ಪ್ರಯತ್ನ ಮಾಡಿದರೆ ಜಯ ಪಡ್ಕೊಳ್ತಕ್ಕಂಥದ್ದು. ನಿಮಗೆ ಭಾಗ್ಯಸ್ಥಾನದಲ್ಲಿ ರಾಹು ಇದ್ದಾರೆ. ಭಾಗ್ಯಸ್ಥಾನದಲ್ಲಿ ರಾಹು ಇರುವಾಗ ತಂದೆ ಜೊತೆ ವಾದವಿವಾದಕ್ಕೆ ಹೋಗಬಾರ್ದು. ಒಂಬತ್ತನೇ ಮನೆ ಪಿತೃವನ್ನು ಅಂದರೆ ತಂದೆಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಶುಕ್ರ ಇರೋದರಿಂದ ಅನುಕೂಲ ಇದೆ, ಭಾಗ್ಯೋದಯ ಇದೆ. ಶುಕ್ರ ಎಕ್ಸ್ಪೆಷಲಿ ನಿಮಗೆ ಭಾಗ್ಯಸ್ಥಾನದಲ್ಲಿರುವಾಗ ಭಾಗ್ಯೋದಯ ಆಗ್ತಕ್ಕಂಥದ್ದು. ನಿಮ್ಮ ರಾಶಿಗೆ ಎಂಟನೇ ಮನೆಯಲ್ಲಿ ಶನಿ ಇದ್ದಾರೆ, ಕಿರಿಕಿರಿಯನ್ನು ಮಾಡ್ತಾ ಇದ್ದಾರೆ. ಎಂಟನೇ ಮನೆಯಲ್ಲಿ ಯಾವುದು ಶನಿ ಇರಬಾರ್ದು. ಎಂಟನೇ ಮನೆಯಲ್ಲಿದ್ದರೆ ಅಷ್ಟಕಷ್ಟಗಳನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ದೇವ್ರ ದಯೆಯಿಂದ ಗುರು ನಿಮ್ಮ ಜೊತೆಲಿರೋದ್ರಿಂದ ಏನೂ ನಿಮ್ಗೆ ಆ ಥರ ಅಶುಭ ಫಲಗಳು ಗೋಚರ ಆಗೋದಿಲ್ಲ. ಎಂಟನೇ ಮನೆಯಲ್ಲಿ ಬುಧ ಸೂರ್ಯ ಇದ್ದಾರೆ, ನಿಪುಣ ಯೋಗ. ಒಂದೊಂದು ಸರ್ತಿ ಆಲ್ ಆಫ್ ಸಡನ್ ಲಕ್ ಕೂಡ ಬರುತ್ತೆ, ತೊಂದರೆಗಳ ಜೊತೆಗೆ ಲಕ್ ಕೂಡ ಬರುತ್ತೆ. ಸ್ವಲ್ಪ ಪೇಷನ್ಸಿಯನ್ನು ನೀವು ಡೆವಲಪ್ ಮಾಡ್ಕೊಳ್ಳಿ. ನಿಮ್ಮ ರಾಶಿಗೆ ಮೂರನೇ ಮನೆಯಲ್ಲಿರ್ತಕ್ಕಂಥ ಕೇತು ನಿಮಗೆ ಧೈರ್ಯವನ್ನು ಕೊಡ್ತಾ ಇದ್ದಾರೆ. ಮೂರನೇ ಮನೆ ಅಂದ್ರೇ ಧೈರ್ಯ ಸ್ಥಾನ. ಧೈರ್ಯದಲ್ಲಿ ಧೈರ್ಯಸ್ಥಾನದಲ್ಲಿ ಕೇತು ಪಾಪಗ್ರಹ ಇದ್ದಾರೆ ಅಂದರೆ ನಿಮಗೆ ಧೈರ್ಯವಾಗಿ ಮುಂದುವರಿಯೋದಕ್ಕೆ ನಿಮಗೆ ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಮಾಘ ಮಾಸದಲ್ಲಿ ಶಿವನ ಅನುಗ್ರಹಣೆಯಿಂದ ನೀವು ಜಯ ಪಡ್ಕೊಳ್ಬೇಕು. ಮಾಘ ಮಾಸದಲ್ಲಿ ಮುಖ್ಯವಾಗಿ ತೀರ್ಥಕ್ಷೇತ್ರ ದರ್ಶನ, ಹೆಚ್ಚಾಗಿ ನೀವು ದೂರ ದೂರ ಪ್ರದೇಶಗಳಿಗೆ ಹೋಗೋದಕ್ಕಿಂತ ನಿಮ್ಮ ಹತ್ರದಲ್ಲಿರ್ತಕ್ಕಂಥ ಶಿವಾಲಯಗಳಿಗೆ ಭೇಟಿ ಕೊಡಿ. ಎಲ್ಲಿ ಶಿವಾಲಯಗಳಲ್ಲಿ ಸರಿಯಾಗಿ ಪೂಜೆ ಪುನಸ್ಕಾರಗಳನ್ನು ನಡೀತಾ ಇಲ್ವೋ ಅಂಥ ಕಡೆ ನಿಮ್ಮ ಧನ ಸಹಾಯ ಮಾಡಿ. ಆಳುಬಿದ್ದಂಥ ಶಿವಾಲಯವನ್ನು ನೀವು ಜೀರ್ಣೋದ್ಧಾರ ಮಾಡಿದರೆ ನಿಮಗೆ ನೂರು ಅಶ್ವಮೇಧ ಯಾಗ ಮಾಡಿದಷ್ಟು ಫಲ ಬರುತ್ತೆ ಅಂತ ಹೇಳ್ತಾರೆ. ದೇವತಾ ಕಾರ್ಯಗಳಿಗೆ ಯಾವತ್ತೂ ಕೂಡ ನಾವು ಮುಂದಿರಬೇಕು. ದಾನ ಧರ್ಮಗಳಲ್ಲಿ ಒಂದು ಕೈ ನಮ್ಮ ಮುಂದಿರಬೇಕು. ಯಾಕೆಂದರೆ ಮಕ್ಕಳಿಗಾಗಿ ಆಸ್ತಿ ಮಾಡ್ತೀವಿ, ಮನೆ ಕಟ್ಕೊಡ್ತೀವಿ, ಮಗಳಿಗೆ ಸೈಟ್ ಕೊಡಿಸ್ತೀವಿ, ಹೆಂಡತಿಗೆ ಒಡವೆಗಳನ್ನು ಕೊಡಿಸ್ತೀವಿ. ಈ ಜನ್ಮಕ್ಕೆ ನಮ್ಗೆ ಬೇಕಾಗಿರುವಷ್ಟು ಸೇವಿಂಗ್ಸ್ ಕೂಡ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಜನ್ಮಕ್ಕೆ ಏನು ಮಾಡ್ಕೊಳ್ತೀವಿ ನಾವು? ನೆಕ್ಸ್ಟ್ ಜನ್ಮ ಅನ್ನೋದು ಇದೆಯಲ್ವ? ಕೃಷ್ಣ ಭಗವಾನ್ ಹೇಳಿದ್ರಲ್ಲ ಗೀತೆಯಲ್ಲಿ, ಪುನರ್ಜನ್ಮ, ಆತ್ಮಕ್ಕೆ ಸಾವಿಲ್ಲ ಅಂತ. ದೇಹಕ್ಕೆ ಮಾತ್ರ ಸಾವು, ಆತ್ಮಕ್ಕೆ ಸಾವಿಲ್ಲ ಅಂದರೆ ಮುಂದಿನ ಜನ್ಮದಲ್ಲಿ ನೀವು ಸುಖವಾಗಿರ್ಬೇಕಂದ್ರೆ ತಮ್ಮ ತುಂಬ ಸ್ವಲ್ಪ ಪುಣ್ಯ ಸಂಪಾದಿಸ್ಕೋಬೇಕು. ಆ ಪುಣ್ಯನೇ ದಾನ, ಧರ್ಮ, ದೇವರು, ನಂಬಿಕೆ, ಆಚಾರ ವಿಚಾರ ಇವೆಲ್ಲವನ್ನು ಕೂಡ ನೀವು ಪಾಲನೆ ಮಾಡಿದರೆ ಈ ಜನ್ಮದಲ್ಲೂ ಸುಖವಾಗಿರಬಹುದು, ಮುಂದಿನ ಜನ್ಮದಲ್ಲೂ ಕೂಡ ಸುಖವಾಗಿರಬಹುದು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾನು ವೆಂಕಟರಾಘವನ್ ನಿಮಗೆ ವಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.